ಆತ್ಮೀಯ ನಮ್ಮ ವಿದ್ಯಾರ್ಥಿಗಳೇ ನಮಸ್ಕಾರ. ಆ, ಸ್ನೇಹಿತರೆ, ಇವತ್ತು ನಾವು ಆ, ಒಂದು ನಾಲ್ಕು ಅಂಕದ ಪ್ರಶ್ನೆಯನ್ನು, ಅಧ್ಯಾಯ ಸಂಖ್ಯೆ ಐದು. ಸೊ ನಿಮ್ಗೆ ಗೊತ್ತಿದೆ, ಸೂಕ್ಷ್ಮ ಅರ್ಥಶಾಸ್ತ್ರದ ಆ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂಥ ಒಂದು ಐದನೇ ಚಾಪ್ಟರ್ಸ್ ಇದು, ಕೊನೆಯ ಚಾಪ್ಟರ್ಸು. ನಿಮ್ಗೆ ಗೊತ್ತಿದೆ, ಈ ಚಾಪ್ಟರ್ಸ್ ಏನಿದೆ ಅಂದರೆ ಮಾರುಕಟ್ಟೆ ಸಮತೋಲನ ಅನ್ನುವಂಥ ಒಂದು ಚಾಪ್ಟರ್ಸ್ ವಿದ್ಯಾರ್ಥಿಗಳೇ. ಸೊ ಮೊನ್ನಿನ ಮೊನ್ನಿನ ಒಂದು ವಿಡಿಯೋನಲ್ಲಿ ನಿಮ್ಗೆ ಆಲ್ರೆಡಿ ಬೆಲೆ ಮೇಲ್ಮಿತಿ ಅನ್ನುವಂಥದ್ದು ಅಥವಾ ಸಾರಿ ಬೆಲೆ ಅಂತಸ್ತು ಅನ್ನುವಂಥದ್ದು, ಹೌದಾ? ಬೆಲೆ ಅಂತಸ್ತಿನ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ ಅನ್ನೋ ಅಂತ ಒಂದು ಪ್ರಶ್ನೆಯನ್ನು ಚರ್ಚೆ ಮಾಡಿದ್ದೆ. ಅಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಅಲ್ಲಿ ಉದ್ದೇಶಪೂರ್ವಕವಾಗಿ ಸರ್ಕಾರನೇ ಏನು ಮಾಡ್ತಾ ಇದೆ, ಬೆಲೆ ಕೆಳಗಿದ್ದಿದ್ದನ್ನು ಮೇಲಕ್ಕೆ ಒಯ್ಯುವಂಥದ್ದು, ಹೌದಾ? ಅದನ್ನೇ ನಾವು ಅಲ್ಲಿ ಸೊ price floor ಅಂತ ಕರೆದಿದ್ವಿ, ಸೊ ಬೆಲೆ ಅಂತಸ್ತು ಅಂತ ಕರೆದಿದ್ವಿ. ಅಂದರೆ ಸೊ ಪಿ ಸ್ಟಾರ್ ಇದ್ದಿದ್ದನ್ನು ನೀವು ಪಿ ಎಫ್ಗೆ ಒಯ್ಯುವಂಥದ್ದು, ಅದು ಸೊ price floor ಆಗುತ್ತೆ. ಅದನ್ನೇ ಬೆಲೆ ಮೇಲ್ಮಿತಿ ಅಂತ ನಾವು ಕರೆದಿದ್ವಿ. ಇವಾಗ ಇದು ಬೆಲೆ ಮಿತಿ ಅಂತ, ಅಥವಾ ಇಲ್ಲಿ ಏನಾಗಿರ್ತದ Price Ceiling ಅಂತಂದರೆ ಆಲ್ರೆಡಿ ಮಾರ್ಕೆಟ್ನಲ್ಲಿ ಪಿ ಸ್ಟಾರ್ ಇದ್ದಿದ್ದಕ್ಕಿಂತಲೂ ಕಡಿಮೆ ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಯಾಕೆ, ಸೊ ಏನ ಕಾರಣ ಇರ್ಬೋದು ಅನ್ನುವಂಥದ್ದು ಸೊ ನಮ್ಗೆ ಗೊತ್ತಾಗಬೇಕಾಗತ್ತೆ ವಿದ್ಯಾರ್ಥಿಗಳೇ. ಮೊನ್ನಿನ ವಿಡಿಯೋನ ನೀವು ನೋಡಿದ್ರಂದರೆ ನಿಮ್ಗೆ ಇವಾಗ ಈ ವಿಡಿಯೋ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಆ್ಯಕ್ಚುಲಿ ಕೆಲವು ಉದ್ದೇಶಪೂರ್ವಕವಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಸೊ ನೆಸೆಸಿಟಿ ಗೂಡ್ಸ್ಗಳ ಮೇಲೆ ಸೊ ಉದ್ದೇಶಪೂರ್ವಕವಾಗಿ ಒಂದು ವರ್ಗದ ಹಿತಾಸಕ್ತಿಗೋಸ್ಕರ, ಅಂದರೆ ಸಮಾಜದಲ್ಲಿ ಇರುವಂಥ ಒಂದು ವರ್ಗಗಳು ಸೊ ಏನಿದೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಅರ್ಥಶಾಸ್ತ್ರದಲ್ಲಿ ಎರಡು ವರ್ಗಗಳಂತ ನಾವು ಅದನ್ನು ಕರಿತಾ ಇದ್ದೀವಿ. ಅದರಲ್ಲಿ ಒಂದನೇ ವರ್ಗ ನಿಮ್ಗೆ ಗೊತ್ತಿರ್ಬೋದು ಯಾವುದು ಅಂದರೆ ರಿಚ್ ಪೀಪಲ್ ಮತ್ತು non poor and non poor ಅಂತ ಹೇಳಿ ಕರಿತೀವಿ, ಹೌದಾ? ಶ್ರೀಮಂತರು ಮತ್ತು ಸಾರಿ ಬಡವರು ಮತ್ತು ಬಡವರಲ್ಲದವರು ಅನ್ನುವಂಥ ಒಂದು ಕಾನ್ಸೆಪ್ಟು ನಿಮ್ಗೆ ಗೊತ್ತಿದೆ. ಇವಾಗ ಸೊ ಈಗ ಬಡವರಲ್ಲದವರು ಅಂತಂದರೆ ಯಾರು? ಸ್ವಲ್ಪ ಅನುಕೂಲ ಇರುವಂಥವ್ರು ಆಗಿರ್ಬೋದು, ಸೊ ಎಕನಾಮಿಕಲಿ ಆಗಿರ್ಬೋದು, ಭಾಳಷ್ಟು ಒಂದು ಲೆವೆಲಿಗೆ ಬಂದಿರುವಂಥ ಜನ ಅಂತ ನಾವು ಅವರನ್ನು ಗುರುತಿಸ್ತೀವಿ. ಈಗ ಅದು ಬಿಟ್ಟು ಕೆಳಗಡೆ ಇರುವಂಥ ಒಂದಿಷ್ಟು ಜನ ಇರ್ತಾರೆ, ಅವರಿಗೆ ಒಂದಿಷ್ಟು ಉದ್ದೇಶ, ಕೆಲವು ವಸ್ತುಗಳನ್ನು ಅವರು ಪಡೆದುಕೊಳ್ಳೋಕ್ಕೆ ಆಗುವುದಿಲ್ಲ. ಅಂಥ ಒಂದು ಕಂಡೀಷನಲ್ಲಿ ಒಳಗೆ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ನೆಸೆಸಿಟಿ ಗೂಡ್ಸ್ಗಳ ಮೇಲೆ, ಅಂದರೆ ದಿನನಿತ್ಯದ ಏನು ವಸ್ತುಗಳಿದೆ, ಆಹಾರ ವಸ್ತುಗಳು ಅಂತೇಳಿ, ಅಂದರೆ ರವೆ, ಅಕ್ಕಿ, ಗೋಧಿ, ಸಕ್ಕರೆ, ಹೌದಾ, ಸೀಮೆ ಎಣ್ಣೆ, ಸೊ ಈ ಥರ. ಈಗಂತೂ ಸೀಮೆ ಎಣ್ಣೆ ನಾವು ಬಳಸ್ತಾ ಇಲ್ಲ, ಆದರೂ ಕೂಡ ಅದನ್ನು ಜನಸಾಮಾನ್ಯರ ವಸ್ತು ಅಂತಲೇ ನಾವು ಕರಿತಾ ಇದ್ದೀವಿ. ಸೊ ಇಂಥ ಒಂದು ನೆಸೆಸಿಟಿ ಗೂಡ್ಸ್ಗಳ ಮೇಲೆ ಉದ್ದೇಶಪೂರ್ವಕ್ಕಾಗಿ ಬೆಲೆಯನ್ನು ಕೆಳಗೆ ಇಳಿಸುವಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ನಿಮಗೆ ಏನಂದರೆ ಸೊ ಎಕ್ಸಾಂಪಲನ್ನು ನಾನು ತೆಗೆದುಕೊಳ್ಬೇಕಾದ್ರೆ ಒಂದು ಡೈಗ್ರಾಮ್ಸನ್ನು ನಿಮ್ಗೆ ಹಾಕಿದ್ರೆ ಐಡಿಯಾ ಬರ್ಬೋದು. ಇಲ್ಲಿ ನೋಡಿ, ಇಲ್ಲೊಂದು ಕರ್ವ್ ಇದೆ. ಸೊ ಇದು ಡಿಮ್ಯಾಂಡ್ ಕರ್ವ್ ಇದೆ, ಸಾರಿ ಎಸ್ ಅದು ಯಾವುದು ಸಪ್ಲೈ ಕರ್ವ್ ಆಗುತ್ತೆ, ಇದು ಡಿಮ್ಯಾಂಡ್ ಕರ್ವ್ ಆಗುತ್ತೆ, ಹೌದಾ? ಡಿ ಡಿ ಕರ್ವ್ ಅಂತ ಕರಿತಾ ಇದೀವಿ. ಇದು ಡಿ ಡಿ ಕರ್ವ್, ಇದು ಸಪ್ಲೈ ಕರ್ವ್, ಹೌದಾ? ಸೊ ಇವಾಗ ಇಲ್ಲಿಂದ ಇಲ್ಲಿವರೆಗೆ ಏನು ಟಚ್ ಆಗಿದೆ ಅಲ್ಲ, ಇದು ನಾವು ಪಿ ಸ್ಟಾರ್ ಅಂತ ಕರಿತೀವಿ, ಕರೆಕ್ಟಾ? ಪಿ ಸ್ಟಾರ್. ಇದು ಕೆಳಗಿಂದು ಕ್ಯೂ ಸ್ಟಾರ್ ಅಂತ ಕರಿತೀವಿ. ಯಾಕಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ O P star is equal to O Q ಅನ್ನುವಂಥದ್ದು ಇದೆ, ಇದಂತೂ ನಿಮ್ಗೆ ಗೊತ್ತಿದೆ. ಇವಾಗ ಸೊ ಏನಾಗ್ತಾ ಇದೆ, ಪ್ರೈಸ್ ಫ್ಲೋರ್ನಲ್ಲಿ ಆಲ್ರೆಡಿ ಪಿ ಸ್ಟಾರ್ ಇದ್ದಿದ್ದು ಮೇಲ್ಗಡೆ ಹೋಗಿತ್ತು, ಹೌದಾ? ಸೊ ಮೇಲ್ಗಡೆ ಹೋಗಿತ್ತು ಮೊನ್ನಿನ ವಿಡಿಯೋನಲ್ಲಿ. ಇವತ್ತಿನ ವಿಡಿಯೋನಲ್ಲಿ ಈ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳೋಣ. ಸೊ ಮಾರುಕಟ್ಟೆಯಲ್ಲಿ ಬೆಲೆ ಏನಾಗುತ್ತೆ ಅಂತಂದರೆ, ಸೊ ಬೆಲೆ ಯಾವ ರೀತಿಯಾಗಿ ಇಳಿತೆ ಅಂತಂತಂದರೆ ನೋಡೋಣ. ಇಲ್ಲಿ ಯಾವ ಮಟ್ಟಿಗೆ ಇಳಿಬೋದು ಅಂತಂದರೆ, ಇಲ್ಲಿ ಕಲರನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ ನೋಡಿ ಸ್ನೇಹಿತರೆ, ನಿಮ್ಗೊಂದು ಐಡಿಯಾ ಬರ್ಬೋದು, ಹೌದಾ? ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಅಂದರೆ ಇದಕ್ಕೆ ನಾನೇನು ಕೊಡ್ತಾ ಇದ್ದೀನಿ, ಪಿ ಪಿ ಸಿ ಅಂತ ಬರಿತೀನಿ. ಪಿ ಸಿ ಅಂದರೆ ಏನ್ರಿ, Price Ceiling ಅಂತ ಅರ್ಥ ಆಗುತ್ತೆ, ಅಂದರೆ ಬೆಲೆಯನ್ನು ಇಳಿತಿದೆ ಅಂತ. ಅವಾಗ ಏನಾಗುತ್ತೆ ನೋಡ್ರಿ, ಬೆಲೆ ಇಳಿದಿದ್ದಕ್ಕೋಸ್ಕರ ಇಲ್ಲಿ ಸಪ್ಲೈ ಏನಾಗ್ತಾ ಇದೆ ನೋಡಿ, ಇಲ್ಲಿ ಇಳಿತಾ ಇದೆ, ಹೌದಾ? ಡಿಮ್ಯಾಂಡ ಸ್ವಲ್ಪ ಹೆಚ್ಚಿಗಾಗಿದೆ, ಹೌದಾ? ಈ ರೀತಿ, ಹೌದಾ? ಇಲ್ಲಿ ನೋಡ್ರಿ ಟ್ರಯಾಂಗಲ್ ಬೇರೆ ಕಲರನ್ನು ನಿಮಗೆ ತೊಗೊಂಡಿರ್ತೀನಿ, ಅಲ್ಲಿ ನಿಮ್ಗೆ ಯೆಲ್ಲೋ ಕಲರ್ ಮಾಡಿರ್ತೀನಿ ನೋಡಿ ಸ್ನೇಹಿತರೆ, ನಿಮ್ಗೆ ಅಲ್ಲಿ ಅರ್ಥ ಆಗ್ಬೋದು ಇಲ್ಲಿಂದ ಇಲ್ಲಿವರೆಗೆ, ಕರೆಕ್ಟಾ? ಇಲ್ಲಿ ನಾವು ಏನು ಮಾಡ್ಬೋದು, ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕೊಡ್ತೀವಿ, ಹೌದಾ? ಇಲ್ಲೊಂದು ಹೆಸರು ಕೊಡೋಣ, ಕೆ ಮತ್ತು ಎಲ್ ಅಂತ ಕೊಡೋಣ. ಅಂದರೆ ಈ ಕೆ ಎಲ್ ಎ ಅನ್ನೋಂಥದ್ದು ಏರಿಯಾ ಏನಿದೆಯಲ್ಲ, ಇದಕ್ಕೆ ನಾವು ಎಕ್ಸೆಸ್ ಡಿಮ್ಯಾಂಡ್ ಅಂತ ಕರಿತೀವಿ ಸ್ನೇಹಿತರೆ. ಮೇಲ್ಗಡೆ ಇದ್ದಿದ್ದಕ್ಕೆ ಎಕ್ಸೆಸ್ ಸಪ್ಲೈ ಆಗ್ತಿತ್ತದು, ಹೌದಾ? ಅದು ಆಲ್ರೆಡಿ ಮೊದಲೇ ನಾವು ಅದನ್ನು ನೋಡ್ಕೊಂಡಿದ್ವಿ, ಹೌದಾ? ಸೊ ಮೇಲ್ಗಡೆ ನಮ್ಗೆ ಬೇಕಾಗಿಲ್ಲ. ಇವಾಗ ನಮಗೆ ಬೇಕಾಗಿರುವಂಥದ್ದು ಯಾವುದು ಅಂದರೆ ಸೊ ಕೆಳಗಿಂದು ನೆನಪಿರಲಿ ಸ್ನೇಹಿತರೆ, ಹೌದಾ? ಸೊ ಕೆಳಗಿಂದ ಮಾತ್ರ ನಮಗೆ ಗೊತ್ತಿರಬೇಕಾಗತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇವಾಗ ಈ ತ್ರಿಭುಜ ಆಕಾರದಲ್ಲಿ ಏನಿದೆ ಡೆಲ್ಟಾನಲ್ಲಿ ಇ ಮತ್ತು ಕೆ ಎಲ್ ಅಂತ ಅನ್ನುವಂಥದ್ದು ಅಥವಾ ಕೆ ಎಲ್ ಇ ಅನ್ನುವಂಥದ್ದು, ಇದು ಏನಾಗಿದೆ, ಅಧಿಕ ಬೇಡಿಕೆ ಅನ್ನುವಂಥದ್ದು ನಾವು ಕರಿತೀವಿ. ಯಾಕಂದರೆ ಬೆಲೆ ಮೇಲ್ಗಡೆ ಇದ್ದಿದ್ದು ಬೆಲೆಯನ್ನು ಕೆಳಗಿಳಿಸ್ತಾ ಇದೆ ಸರ್ಕಾರ ಕೆ ಕೆಲವು ಉದ್ದೇಶಗಳಿಗೋಸ್ಕರ, ಹೌದಾ? ಸೊ ಆವಾಗ ಏನಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಕ್ರಿಯೇಟ್ ಆಗುತ್ತೆ ಮಾರುಕಟ್ಟೆಯಲ್ಲಿ. ಸೊ ಅದು ಎಲ್ಲ ವಸ್ತುಗಳಿಗಾಗತ್ತಾನ ಅದು ನೋಡೋಣ, ಹೌದಾ? ಸೊ ಎಲ್ಲ ಜನರಿಗೆ ಅದು ಸೌಲಭ್ಯಗಳು ಸಿಗುತ್ತೇನಾ? ಇಲ್ಲ, ಹೌದಾ? ಕೆಲವು ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳಿಗೋಸ್ಕರ ಮಾಡುವಂಥ ಒಂದು ಪ್ರಕ್ರಿಯೆ ಇದನ್ನೇ ನಾವು ಇವತ್ತಿಲ್ಲಿ ಏನು ಕರಿತಾ ಇದ್ದೀವಿ ಸ್ನೇಹಿತರೆ, ಸೊ ಇದನ್ನೇ ನಾವು ಬೆಲೆ ಮಿತಿ ಅಂತೇಳಿ ನಾವು ಅದನ್ನು ಕರಿತೀವಿ. ಈಗ ಒಂದೊಂದಾಗಿ ನಾವು ಅದನ್ನು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ಕಾನ್ಸೆಪ್ಟ್ನಲ್ಲಿ ನಿಮಗೇನಾಗುತ್ತೆ ಅಂತಂದರೆ, ಸೊ ಸರ್ಕಾರ ಯಾವ ರೀತಿಯಾಗಿ ಉದ್ದೇಶ ಇಟ್ಕೊಂಡಿದೆ ಅನ್ನುವಂಥದ್ದು ನೋಡೋಣ. ಸೊ ಅಲ್ಲಿ ಒಂದೊಂದು ಕಾನ್ಸೆಪ್ಟನ್ನು ನಿಮ್ಗೆ ಹೇಳ್ತಾ ನಾ ಬರ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ಸೊ ಬೆಲೆ ಮಿತಿ ಅನ್ನುವಂಥದ್ದು ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ನನ್ನ YouTube channel economics Ravi seventeen seventy six ಅನ್ನುವಂಥದ್ದು. ಸೊ ಈ ಒಂದು ಇದ್ರ ಒಳಗೆ ಸೊ ಆಲ್ರೆಡಿ ನಿಮಗೆ ಈ ಒಂದು ಕಾನ್ಸೆಪ್ಟನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈಗ ಮೊದಲೇ ನೋಡಿ, ಸ್ವಲ್ಪ ನಿಮ್ಗೆ ಕಡಿಮೆ ಅನಿಸಿದ್ರೆ ಸ್ವಲ್ಪ ದೊಡ್ಡದು ಮಾಡೋಣ. ಎಸ್, ಕಾಣಿಸ್ತಾ ಇದೆನಾ ಸ್ನೇಹಿತರೆ? ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಮಾರ್ಕ್ ಮಾಡೋಣ. ಇಲ್ಲಿಂದ ಇಲ್ಲಿವರೆಗೆ ನಾನು ಯೆಲ್ಲೋ ಕಲರ್ದು ನಿಮಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಬೆಲೆ ಮಿತಿ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ, ಹೌದಾ? ಪೂರೈಕೆ ಬೇಡಿಕೆ ವಿಶ್ಲೇಷಣೆಯ ಅನ್ವಯ ಅನ್ವಯಿಕೆಗಳು ಅಂತಂದರೆ ಇಲ್ಲಿ ಎರಡು ರೀತಿಯಾಗಿ ಸರ್ಕಾರ ಉದ್ದೇಶಪೂರ್ವಕವಾಗಿ ಕೆಲವು ಸಲ ಏನಾಗುತ್ತೆ, ಬೆಲೆಯನ್ನು ಮೇಲಕ್ಕೆ ಒಂದು ಒಯ್ತಾ ಇದೆ ಮತ್ತು ಕೆಲವು ಸಲ ಬೆಲೆಯನ್ನು ಕೆಳಗೂ ಇಳಿಸ್ತದೆ. ಸೊ ಅದಕ್ಕೆ ಈಗ ಬೆಲೆಯನ್ನು ಮೇಲಿದ್ದಿದ್ದನ್ನು ಕೆಳಗೆ ತರುವಂಥದ್ದು ಇದು ಯಾಕಾಗತ್ತೆ, ಏನಾಗತ್ತೆ ಅನ್ನುವಂಥದ್ದು ನಾವು ನೋಡೋಣ, ಯಾವ ಕಾರಣಕ್ಕೆ ಮಾಡುತ್ತೆ ಅಂತ. ಸೊ ಹೀಗಾದರೆ ನೋಡೋಣ. ಈಗ ಮೊದಲನೇದಾಗಿ ಬೆಲೆ ಮಿತಿ ಅಂತ, ಸರ್ಕಾರವು ಸರಕು ಮತ್ತು ಅಥವಾ ಸೇವೆಯ ಬೆಲೆ ವಿಧಿಸಿದ ಮೇಲ್ಮಿತಿಯನ್ನು ಸೊ ಬೆಲೆ ಮಿತಿ ಎಂದು ಕರೆಯುತ್ತೇವೆ. ಅಂದರೆ ಏನ್ರಿ, ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಮೇಲ್ಮಿತಿ ಅಂತಾರಲ್ಲ ಅಂತ. ಮೇಲ್ಮಿತಿ ಅಂದರೆ ಏನಿಲ್ಲ, ಆಲ್ರೆಡಿ ಬೆಲೆ ಮೇಲ್ಗಡೆ ಇದೆ, ಪಿ ಸ್ಟಾರ್ನಲ್ಲಿದೆ, ಆ ಸ್ಟಾರ್ ಇದ್ದಿದ್ದನ್ನು ಸೊ ಕೆಳಗಡೆ ತರುವಂಥದ್ದು, ಹೌದಾ? ಸೊ ಯಾಕಂದರೆ ಬೆಲೆ ಹೆಚ್ಚಿಗಿದೆ ಇದ್ದಾಗ ಕೆಲವು ಜನರು ಆ ವಸ್ತುಗಳನ್ನು ತೆಗೆದುಕೊಳ್ಳೋಕ್ಕೆ ಏಬಲ್ ಆಗಿರುವುದಿಲ್ಲ. ಅವಾಗಾಗಿ ಸೊ ಅದಕ್ಕೆ ಸೊ ಒಂದು ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳ ಮೇಲೆ ಸೊ ಒಂದು ಏನು ಮಾಡ್ತಾ ಇದೆ ಅಂದರೆ ಬೆಲೆಯನ್ನು ಇಳಿಸುವಂಥ ಒಂದು ಪ್ರಯತ್ನ. ಇದು ಯಾವುದು? ಕೇಂದ್ರ ಸರ್ಕಾರದ್ದು. ಎದಕ್ಕೆ ಹೇಳಿ ವಿದ್ಯಾರ್ಥಿಗಳೇ, ಇವೆಲ್ಲ ಯಾಕೆ ಮಾಡಬೇಕು? ಯಾಕಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ನಮ್ಮ ಒಂದು ಅರ್ಥವ್ಯವಸ್ಥೆ ಒಳಗೆ ಏನಾಗುತ್ತೆ ಅಂದರೆ ಎಕನಾಮಿ ಯಾವಾಗಲೂ ಕೂಡ ಸ್ಟೆಬಿಲಿಟಿಯನ್ನು ಕಾಪಾಡ್ಕೋಬೇಕಾಗತ್ತೆ. ಸೊ ಅಧಿಕ ಪೂರೈಕೆನೂ ಆಗಬಾರ್ದು ಮತ್ತು ಅಧಿಕ ಬೇಡಿಕೆನೂ ಆಗಬಾರ್ದು, ಹೌದಾ? ಅಧಿಕ ಬೇಡಿಕೆ ಆಯಿತು ಅಂತಂದರೆ ಸೊ ಅಲ್ಲಿ ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ಅಧಿಕ ಪೂರೈಕೆ ಆದ್ರೂ ಕೂಡ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ ಎಕನಾಮಿ, ಹೌದಾ? ಸೊ ಹಾಗಾಗಿ ಆ ಫೇಸ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಯಾವಾಗಲೂ ಕೂಡ ಸರ್ಕಾರ ಏನು ಮಾಡ್ತಾ ಇದೆ, ಉದ್ದೇಶಪೂರ್ವಕವಾಗಿ ಕೆಲವು ಸಲ ಬೆಲೆಗಳನ್ನು ಏರಿಳಿತ ಮಾಡುತ್ತೆ. ಸೊ ಹಾಗಾಗಿ ಸೊ ನೋಡಿ ಇಲ್ಲಿ ಸೊ ಏನಾಗತ್ತೆ ಅಂತ, ಬೆಲೆ ಮಿತಿಯನ್ನು ಸಾಮಾನ್ಯವಾಗಿ ಅವಶ್ಯಕ ಸರಕುಗಳಾದ, ಹೌದಾ, ಹೇಳಿದ್ದೀನಿ ನೋಡ್ರಿ, ನೆಸೆಸಿಟಿ ಗೂಡ್ಸ್ ಅಂತ ಹೇಳಿದ್ದೀನಿ ನಿಮಗೆ, ಹೌದಾ? ಆ ಸರಕುಗಳಾದಂಥ ಗೋಧಿ, ಅಕ್ಕಿ, ಹೌದಾ, ಸೀಮೆ ಎಣ್ಣೆ, ಹೌದಾ, ಸಕ್ಕರೆ ಇತ್ಯಾದಿಗಳು, ಹೌದಾ, ರವೆ ಅವೆಲ್ಲ ಬರುತ್ತೆ. ಸೊ ಅದರಲ್ಲಿ ನಾನು ಸೊ ಇಲ್ಲೇನು ತೊಗೊಂಡಿವಿ ಅಂದರೆ ಒಂದು ನಾಲ್ಕೈದು ಪಾಯಿಂಟ್ ವರ್ಡ್ಸ್ಗಳನ್ನು ಹಾಕ್ಕೊಂಡಿದ್ದೀವಿ, ಹೌದಾ, ಐಟಮ್ಸ್ಗಳು. ಸೊ ಇತ್ಯಾದಿಗಳ ಮೇಲೆ ವಿಧಿಸಲಾಗುತ್ತದೆ, ಹೌದಾ? ಮತ್ತು ಈ ಬೆಲೆಯು ಮಾರುಕಟ್ಟೆ ನಿರ್ಧಾರಿತ ಬೆಲೆಗಿಂತ ಕಡಿಮೆ ಇರುತ್ತದೆ, ಹೌದಾ, ಕಡಿಮೆ ನಿಗದಿಯಾಗಿರುತ್ತದೆ. ಅಂದ್ರೆ ಆ ಪಿ ಸ್ಟಾರ್ ಮೇಲ್ಗಡೆ ಇದ್ದಿದ್ದ ಕೆಳಗಡೆ ಇದ್ದಿರುತ್ತೆ ಅಂತ. ಸರ್ ಅದು ಯಾಕೆ ಹಂಗೆ ಮಾಡುತ್ತೆ ಅಂತ ನೋಡೋಣ. ಏಕೆಂದರೆ ಸೊ ಮಾರುಕಟ್ಟೆ ಮಾರುಕಟ್ಟೆ ನಿರ್ಧಾರಿತ ಬೆಲೆಯಲ್ಲಿ ಜನಸಂಖ್ಯೆಯ ಕೆಲ ಭಾಗವು ಈ ಸರಕುಗಳನ್ನು ಪಡೆಯಲು ಶಕ್ತವಾಗಿರುವುದಿಲ್ಲ. ಅಂದ್ರೆ ಅವ್ರ ಕೆಪಾಸಿಟಿ ಕಡಿಮೆ ಆಗಿರುತ್ತೆ. ಕೆಪಾಸಿಟಿ ಅಂದರೆ ಏನ್ರಿ, ಅವ್ರ ಇನ್ಕಮ್, ಹೌದಾ, ಅವ್ರ ಆದಾಯ ಕಡಿಮೆ ಇರುತ್ತೆ. ಸೊ ಆ ಒಂದು ವಸ್ತುಗಳನ್ನು ತೊಗೊಳಕ್ಕೆ ಅವರಿಗೆ ಶಕ್ತವಾಗುವುದಿಲ್ಲ. ಹಾಗಾಗಿ ಅವ್ರಿಗೆ ಏನು ಮಾಡ್ಬೋದು ಅಂದರೆ ಸೊ ರೇಷನ್ ಕ ಅದಲ್ರಿ ಕೂಪನ್ ಸಿಸ್ಟಮ್ ಅನ್ನುವಂಥದ್ದು. ಆ ಕೂಪನ್ ಸಿಸ್ಟಮ್ ಮುಖಾಂತರ, ಕೂಪನ್ ಅಂತಂದರೆ ಯಾವ್ದ್ರಿ ಇದು ನ್ಯಾಯ ಬೆಲೆ ಅಂಗಡಿ ಅಂತ ನೀವು ಕೇಳಿರ್ಬೋದಲ್ಲ, ಅದು ಪಡಿತರ ಚೀಟಿ ಮುಖಾಂತರ. ಸೊ ಇವು ಬಡವರಿಗೆ ಕಂಪಲ್ಸರಿ ಇಷ್ಟು ವಸ್ತುಗಳನ್ನು ನಾವು ಕೊಡಬೇಕು ಅನ್ನೋವಂಥದ್ದು, ಹೌದಾ? ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಹೌದಾ? ಯಾಕಂತಂದರೆ ಸೊ ಎಲ್ಲ ಜನರಿಗೆ ಏನಾಗಿರಬೇಕು, ಆಹಾರದ ಭದ್ರತೆ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ಉದ್ದೇಶ. ಹಾಗಾಗಿ ಕಡಿಮೆ ದರದಲ್ಲಿ, ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಅಕ್ಕಿ ಅಂತೂ ಫ್ರೀ ಆಫ್ ಕಾಸ್ಟ್ನಲ್ಲಿ ಪ್ರೊವೈಡ್ ಮಾಡ್ತಾ ಇದೆ, ಹೌದಾ? ಒಂದು ರೂಪಾಯಿನೂ ತೊಗೊಳ್ಳಲ್ಲ. ಬಟ್ ಉಳಿದಿದ್ದಕ್ಕೆ ಏನು ಮಾಡ್ಬೋದು, ಸೊ ಒಂದಿಷ್ಟು ರುಪೀಸನ್ನು ಕಲೆಕ್ಟ್ ಮಾಡ್ಬೋದು, ಹೌದಾ, ನ್ಯಾಯಬೆಲೆ ಅಂಗಡಿಯಲ್ಲಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸೊ ಗೋಧಿ ಮಾರುಕಟ್ಟೆ ಉದಾಹರಣೆಯೊಂದಿಗೆ ಮಾರುಕಟ್ಟೆ ಸಮತೋಲನ ಮೇಲೆ ಬೆಲೆ ಮಿತಿ ಪರಿಣಾಮಗಳನ್ನು ಈ ಕೆಳಗಿನ ರೇಖಾಚಿತ್ರದ ಮೂಲಕ ವಿವರಿಸೋಣ, ಹೌದಾ? ಸೊ ಅಥವಾ ವಿವರಿಸಬಹುದು ಅಂತ. ಸೊ ಇದನ್ನೇ ನಾನು ಡೈಗ್ರಾಮ್ ಸ್ವಲ್ಪ ನಿಮ್ಗೆ ಸೊ ದೊಡ್ಡದಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಕ್ಲಿಯರಾಗಿ ಕಾಣಲಿ ಅಂತ. ಓಕೆ, ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ನಿಮಗೆ ಈ ಡೈಗ್ರಾಮ್ ಹೆಂಗೆ ಹಾಕಬೇಕು ಅಂತಂದರೆ ಭಾಳ ಸಿಂಪಲ್ ಇದೆ ಸ್ನೇಹಿತರೆ, ಏನಿಲ್ಲ. ಫಸ್ಟು ನೀವೇನು ಮಾಡ್ಕೋತೀರಿ, ಓ ಎಕ್ಸ್ ತಲಾಕ್ಷೆಯನ್ನು ಹಾಕ್ಕೊಂಡಿರ್ತೀರಿ. ಓ ಎಕ್ಸ್ ಅಂದರೆ ತಲ ಕೆಳಗಡೆ ಇದೆ ನೋಡಿರಿ ಈ ಲೈನ. ನೆಕ್ಸ್ಟ್ ಓ ವೈ ಲಂಬಾಕ್ಷ ಹೇಳ್ಕೋತೀರಿ, ಎಸ್ ಎಸ್ ಹೌದಾ? ಆ ನಂತರ ಇಲ್ಲಿ ಎಕ್ಸ್ ಮತ್ತು ವೈ ಅಂತ ಬರೀರಿ. ವೈ ಮೇಲೆ ಬೆಲೆಗಳನ್ನು ಹಾಕಿ ಕೆಳಗಡೆ ಕ್ವಾಂಟಿಟಿ, ಕ್ವಾಂಟಿಟಿ ಅಂದರೆ ಪ್ರಮಾಣಗಳು ಅಂತ ಬರೀರಿ. ಈಗ ಇದಾದ ನಂತರ ಇಂಪಾರ್ಟೆಂಟ್ ಇರೋದು ಯಾವುದು ಅಂದರೆ ಡಿಮ್ಯಾಂಡ್ ಕರ್ವನ್ನು ಹಾಕಬೇಕು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಸೊ ಕೈಲಿಂದ ಹಾಕ್ತಾ ಇದ್ದೀನಿ, ನೀಟ್ ಬರ್ತಾ ಇಲ್ಲ, ನೀವು ಸ್ಕೇಲ್ ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಈ ಎರಡು ಹಾಕ್ಬೇಕು ರೀ, ಒಂದು ಡಿಮ್ಯಾಂಡ್ ಕರ್ವ ಲೆಫ್ಟ್ ಟು ರೈಟಿಗೆ ಡೌನ್ವರ್ಡ್ ಹಾಕಬೇಕು. ನೆಕ್ಸ್ಟ್ ಅದರ ಅಪೋಸಿಟ್ ಹೋಗೋದೇ ಯಾವುದು, ಇದು ಎಸ್ ಎಸ್ ಕರ್ವ್ ಅಂದರೆ ಸಪ್ಲೈ ಕರ್ವ್. ನೆನಪಿರಲಿ ವಿದ್ಯಾರ್ಥಿಗಳೇ. ಇಲ್ಲಿ ನಾನು ಎಲ್ಲನೂ ಕೂಡ ಏನು ಮಾಡ್ತಾ ಇದ್ದೀನಿ, ಕಲರ್ಗಳನ್ನು ಚೇಂಜ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಸ್ವಲ್ಪ ನಿಮ್ಗೆ ಕರೆಕ್ಟಾಗಿ ಅನಿಸ್ಬೋದು ಅದಕ್ಕೋಸ್ಕರ. ಎಸ್, ಈಗ ನೋಡಿ ಸ್ನೇಹಿತರೆ, ಈಗ ಒಂದಕ್ಕೊಂದು ಇಂಟರ್ಸೆಕ್ಟ್ ಆಗಿದಾವಲ್ಲ ಡಿಮ್ಯಾಂಡ್ ರೇಖೆ ಮತ್ತು ಸಪ್ಲೈ ರೇಖೆ. ಆ ಸಪ್ಲೈ ರೇಖೆಯನ್ನೇ ನಾನೇನು ಮಾಡ್ತಾ ಇದ್ದೀನಿ, ಇಂಟ್ರೆಸ್ ಇಂಟರ್ಸೆಕ್ಟ್ ಆಗಿದ್ದನ್ನು ನಾನು ತೊಗೊಳ್ತಾ ಇದ್ದೀನಿ. ಅದಕ್ಕೆ ಇದನ್ನು ನಾವು ಏನು ತೊಗೊಂಡಿವಿ ಅಂದರೆ ಪಿ ಸ್ಟಾರ್ ಅಂತ ತೊಗೊಂಡಿವಿ. ಏನು ತೊಗೊಂಡಿವಿ? ಪಿ ಸ್ಟಾರ್. ಮೊದಲು ಕೂಡ ಅದೇ ಹೇಳಿದ್ದೀನಿ, ಪಿ ಸ್ಟಾರ್ ಕ್ಯೂ ಸ್ಟಾರ್ ಅಂತ. ಇದು ಕೆಳಗಡೆ ಓ ಅಂತ ತಿಟ್ಕೊಳ್ಳೋಣ, ಇಲ್ಲಿ ಇ ಅಂತ ಬರ್ಕೊಳ್ಳೋಣ, ಹೌದಾ? ನೋಡಿರಿ, O P star is equal to O Q ಅನ್ನುವಂಥದ್ದು. ಅಂದರೆ ಒಂದು ಮಾರುಕಟ್ಟೆಯಲ್ಲಿ ಒಂದು ವಸ್ತುವಿನ ಬೆಲೆ ಎಷ್ಟಿದೆ ಅಂತಂದರೆ ಪಿ ಸ್ಟಾರ್ ಅಂತ. ಆಲ್ರೆಡಿ ನಿಮ್ಗೆ ನ್ಯೂಮರಿಕಲ್ ಡೇಟಾಸನ್ನು ಹೇಳಿರ್ತಾರೆ ನಿಮ್ಮ ಲೆಕ್ಚರ್ಸ್ ಆಗಿರ್ಬೋದು, ಹೌದಾ? Q D is equal to two hundred minus P ಅಂತ. Next Q S is equal to one twenty plus P ಅಂತ. ಆಲ್ರೆಡಿ ಇದು ಸಿಕ್ಸ್ ಮಾರ್ಕ್ಸಿಗೆ ಇರುವಂಥ ಒಂದು ನ್ಯೂಮರಿಕಲ್ ಡೇಟಾಸನ್ನು ಇಟ್ಕೊಂಡು ನಾವು ಇದು ಮಾಡಿರ್ತೀವಿ. ಮೊದಲ ಪ್ರೈಸನ್ನು ಕೊಟ್ಟಿರುವುದಿಲ್ಲ, ಪ್ರೈಸನ್ನು ನಾವು ಕಂಡುಹಿಡ್ತೀವಿ. ಪ್ರೈಸ್ ಕಂಡು ಹಿಡಿದಾಗ ಪ್ರೀ ಏನಾಗಿರ್ತದೆ, ಪಿ ಸ್ಟಾರ್ ಎಷ್ಟು ಬಂದಿರ್ತದೆ ಹೇಳಿ, ಎಸ್ ಫಾರ್ಟಿ ರುಪೀಸ್ ಅಂತ, ಹೌದಾ? ಸೊ ಫಾರ್ಟಿ ರುಪೀಸ್ ಅಂತ. ಪಿ ಸ್ಟಾರ್ ಎಷ್ಟು ಬಂದಿರ್ತದೆ ರೀ? ಸೊ ಫಾರ್ಟಿ ಅಂತ ಬಂದಿರ್ತದೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಎಸ್, ಸೊ ಇವಾಗ ಫಾರ್ಟಿ ಆದ ನಂತರ ನೆಕ್ಸ್ಟ್ ಏನು ಮಾಡ್ತಾ ಇದ್ದೀವಿ, ಅದನ್ನು ಮಾರ್ಕೆಟ್ ಪ್ರೈಸ್ಗಳನ್ನು ಎಲ್ಲ ಕಡೆ ಹಾಕಿದಾಗ ಆಮೇಲೆ ಕ್ಯೂ ಡಿ ಕ್ಯೂ ಎಸ್ಸು ಒನ್ನೂರ ಅರವತ್ತು ಒನ್ನೂರ ಅರವತ್ತು ಅಂತ ಬರುತ್ತೆ, ಅದು ನಿಮ್ಗೆ ಗೊತ್ತಿದೆ. ಅದಾದ ನಂತರ ಬೇಕಾದರೆ ನಿಮಗೆ ಅದನ್ನು ಮುಂದಿಂದ ಅದು ಅಪ್ಲೋಡು ಮಾಡಿದ್ದೀನಿ, ಹೋದ ವರ್ಷ ಅಪ್ಲೋಡ್ ಆಗಿದೆ ಅದು, ಸೊ ಅದನ್ನು ನೋಡ್ಕೊಳ್ಳಿ ನೀವು ಬೇಕಾದರೆ, ಹೌದಾ? ಸೊ ಇದೆಲ್ಲ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಮುಂದೆ ಅದು ಎಕ್ಸೆಸ್ ಸಪ್ಲೈಗೆ ಅಥವಾ ಎಕ್ಸೆಸ್ ಡಿಮಾಂಡಿಗೆ ಅದನ್ನು ಏನು ಮಾಡ್ತಾ ಇದ್ದೆ ರೀ, ಸೊ ಲೀಡ್ಸ್ ಮಾಡಿಕೊಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಇದಾದಂಥ ನೆಕ್ಸ್ಟ್ ನೋಡೋಣ್ರಿ Price Ceiling ಹೆಂಗಾಗತ್ತೆ ಅಂತ. ಪಿ ಸ್ಟಾರ್ ಆಲ್ರೆಡಿ ಮೇಲ್ಗಡೆ ಅದ. ಇವಾಗ ನೋಡ್ರಿ, ಸೊ ಉದ್ದೇಶಪೂರ್ವಕವಾಗಿ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಸೊ ಒಂದು ಬೆಲೆಯನ್ನು ಏನು ಮಾಡ್ತಾ ಇದೆ, ಚೇಂಜ್ ಮಾಡ್ತಾ ಇದೆ. ಏನು ಚೇಂಜ್ ಮಾಡ್ತಾ ಇದೆ ಅಂದರೆ ಪಿ ಒನ್ಗೆ ಇಳಿಸ್ತಾ ಇದೆ. ಸ್ನೇಹಿತರೆ ನೆನ್ಪಿಟ್ಕೊಳ್ಳಿ, ಇಲ್ಲಿಂದ ಇಲ್ಲಿವರೆಗೆ ಇದು ಕಂಟಿನ್ಯೂ ತೊಗೋಬೇಕಾಗತ್ತೆ. ಇಲ್ಲಿ ಇಂಟರ್ಸೆಕ್ಟ್ ಆಗಿದ್ದಕ್ಕೋಸ್ಕರ ಇಲ್ಲೊಂದು ಕರ್ವ್ ಬಂತು, ಇಲ್ಲೊಂದು ಕರ್ವ್ ಬಂತು, ಹೌದಾ? ಇಲ್ಲಿ ಈಗ ನೋಡಿ ತ್ರಿಭುಜ ಆಕಾರ ಮೊದಲು ಹಾಕಿದ್ದೆಲ್ಲ ರಫ್ ಟೈಪ್, ಸೊ ಅದನ್ನೇ ಇದೆ. ತ್ರಿಭುಜ ಆಕಾರದಲ್ಲಿ ಬೇಕಾದರೆ ನೀವು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಬೇಕಂದರೆ ಕೆ ಎಲ್ ಇ ಅಂತ ಕೊಡ್ಬೋದು, ಹೌದಾ? ಈ ಕೆ ಎಲ್ ಇನೇ ನಾವು ಇವತ್ತು ಎಕ್ಸೆಸ್ ಡಿಮ್ಯಾಂಡ್ ಅಂತ ಕರಿತೀವಿ, ಹೌದಾ? ಎಕ್ಸೆಸ್ ಡಿಮ್ಯಾಂಡ್, ಅದಕ್ಕೋಸ್ಕರ ಇಲ್ಲಿ ನಾವೇನು ಮಾಡೋಣ, ಪಿ ಸಿ ಅಂತ ಹೆಸರು ಕೊಡೋಣ. ನೆನ್ಪಿಟ್ಕೊಡ್ರಿ, Price Ceiling ಅಂತ ನಾವು ಕರಿತಾ ಇದೀವಿ. ಅಂದ್ರೆ Price Ceiling ಅಂದ್ರೆ ಏನ್ರಿ? ಸೊ ಬೆಲೆಯನ್ನು ಏನಾಗಿದೆ, ಮಾರುಕಟ್ಟೆಯಲ್ಲಿ ಸರ್ಕಾರ ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳ ಬೆಲೆಯನ್ನು ಕಡಿಮೆ ಮಾಡಿದೆ, ನೆನಪಿರಲಿ ನಿಮ್ಗೆ. ಪಿ ಸಿ ಅಂದರೆ price floor ಅಂತ ಅರ್ಥ, ಹೌದಾ? So price floor. ಈಗ ಇದೇ ಥರ ಈ ಇದಕ್ಕೆ ಮುಂದೇನಾಗುತ್ತೆ ಅಂದರೆ, ಸೊ ಇಲ್ಲಿ ನೋಡ್ರಿ ಕ್ಯೂ ಇಲ್ಲಿ ಕ್ವಾಂಟಿಟಿ ಅದಲ್ರಿ, ಕರೆಕ್ಟಾ? ಕ್ಯೂ ಸಿ ಡ್ಯಾಶ್ ಅಂತ ತಗೊಳ್ಳೋಣ. ಇಲ್ಲಿ ಏನು ಮಾಡೋಣ್ರಿ, ಕ್ಯೂ ಡ್ಯಾಶ್ ಅಥವಾ ಸಾರಿ ಡ್ಯಾಶ್ ಬರಲ್ಲ, ಸಿ ಅಂತ. ಹಾಂ, ಇಲ್ಲಿ ಏನು ಮಾಡೋಣ್ರಿ, ಕ್ಯೂ ಸಿ ಡ್ಯಾಶ್ ಅಂತ ತೊಗೊಳ್ಳೋಣ. ಯಾಕಂದರೆ ಎಲ್ಲನೂ ಸೇಮ್ ಆಗಬಾರ್ದಲ್ರಿ, ಅದಕ್ಕೋಸ್ಕರ, ಹೌದಾ? ಸೊ ಈಗ ಇದನ್ನೇ ನಾನು ತೆಗೆದುಬಿಡ್ತೀನಿ, ನೋಡ್ಕೊಳ್ರಿ ಒಂದ್ಸಲ, ಹೌದಾ? ಅವಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಬೆಲೆ ಕಡಿಮೆ ಆಗಿದ್ದಾಗ ಇದು ಏನಾಗುತ್ತಾ ಇದೆ, ಡಿಮ್ಯಾಂಡ್ ಏನಾಗ್ಲತ್ತ ನೋಡ್ರಿ, ಇಲ್ಲಿ ತನಕ ಬಂದಿದೆ, ಹೌದಾ? ಇದು ಡಿಮ್ಯಾಂಡ್ ಎಕ್ಸೆಸ್ ಡಿಮ್ಯಾಂಡ್ ಆಗಿದೆ. ಬಟ್ ಮಾರ್ಕೆಟ್ನಾಗ ಸಪ್ಲೈ ಏನಾಗ್ಯದ, ಬಿದ್ದು ಹೋಗ್ಯದ ನೋಡ್ರಿ, ಹೌದಾ? ಸಪ್ಲೈ ರೇಖೆ ನೋಡ್ರಿ ಇಲ್ಲದ, ಕೆಳಗಡೆ ಅದ, ಅದಕ್ಕೆ ಇಲ್ಲಿ ಬಿದ್ದು ಬೀಳ್ತಾ ಇದೆ, ಹೌದಾ? ಹಾಗಾಗಿ ಇಲ್ಲೇನಾಗ್ತಾ ಇದೆ, ಭಾಳ ಜನರು ಎಲ್ಲನೂ ಕೂಡ ತ ಕೆಲವು ವಸ್ತುಗಳನ್ನು ರೇಟ್ ಕಡಿಮೆ ಆಗಿದ್ದಕ್ಕೋಸ್ಕರ ಅಲ್ಲೇನಾಗ್ತದೆ, ಹೆಚ್ಚಿನ ಜನರು ಮಾರುಕಟ್ಟೆಯಲ್ಲಿ ಬರ್ತಾರೆ, ಕೊಂಡುಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನುವಂಥ ಒಂದು ಕಾನ್ಸೆಪ್ಟ್. ಇದನ್ನೇ ಈ ಒಂದು ವ್ಯವಸ್ಥೆಯನ್ನು ನಾವಿವತ್ತು ಬೆಲೆ ಮಿತಿ ಅಂತೇಳಿ ಕರಿತಾ ಇದ್ದೀವಿ ಸ್ನೇಹಿತರೆ. ನನ್ನ ಪ್ರಕಾರ ಈ ಚಾಪ್ಟರ್ನಲ್ಲಿ ಸೊ ಇದು ಭಾಳ ಇಂಪಾರ್ಟೆಂಟ, ಫಸ್ಟ್ ಪ್ರಯಾರಿಟಿ ನಾನು ಇದೇ ಕೊಡ್ತೀನಿ ಸ್ನೇಹಿತರೆ, ಹೌದಾ? ಸೊ ಫಸ್ಟು ಇಂಪಾರ್ಟೆಂಟ್ ಅಂದರೆ ಎನ್ವಲಿ ಕೇಳುವಂಥದ್ದೇ ಇದೇ ಪ್ರಶ್ನೆ. ಇದು ಬಿಟ್ಟರೆ ಪ್ರೈಸ್ ಫ್ಲೋರಿಗೆ ಹೋಗಬೇಕು. ಅದು ಬಿಟ್ಟರೆ ಅಂತಂದು ಒಂದು ಟೇಬಲ್ ಇದೆ ನೋಡಿ, ಹೌದಾ? ಎಡಗಡೆಗೆ ಬಲಗಡೆಗೆ, ಹೌದಾ? ಕ್ವಾಂಟಿಟಿ ಮತ್ತು ಪ್ರೈಸ್ನಿಂದ ಹೆಂಗೆಂಗೆ ಚೇಂಜಸ್ ಆಗುತ್ತೆ ಅಂತ ಏಕಕಾಲಿಕ ಪಲ್ಲಟಗಳು ಅಂತಿದೆ ನೋಡ್ರಿ ಅದು. ಸೊ ಅದು ಆಗ್ಬೋದು. ಸೊ ಅದಕ್ಕೆ ಒಂದು ಟೋಟಲ್ ಮೂರು ಮೂರಿಂದ ನಾಲ್ಕು ಕ್ವಶನ್ಸ್ಗಳು ಇದಾವ. ಅವುಗಳಲ್ಲಿ ನಾವು ಈ ಮೂರನ್ನು ಪರ್ಫೆಕ್ಟ್ ಆದರೆ ಸಾಕು. ಸೊ ಡಯಾಗ್ರಾಮ್ ಒಂದ್ಸಲ ನೀವು ಹಾಕೋತೀರಾ, ಈಸಿಯಾಗಿ ಇದೆ ನೋಡಿ ಸ್ನೇಹಿತರೆ. ಭಾಳ ಜನ ಏನು ಮಾಡ್ತೀರಿ, ಮೊದಲು ಪಿ ಸ್ಟಾರ್ ಹಾಕ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ, ಕ್ಯೂ ಸ್ಟಾರ್ ಹಾಕ್ತೀರಿ, ಅದ್ರ ಮ್ಯಾಗ ಅದು ಲೈನು ಒಯ್ತೀರಿ, ಅಲ್ಲೆಲ್ಲ ಗಜ್ಜಿ ಬಿಜಿ ಆಗುತ್ತೆ, ನೀಟ್ ಬರಲ್ಲ. ಅದಕ್ಕೆ ಏನು ಮಾಡಿರಿ, ಫಸ್ಟು ಡಿಮ್ಯಾಂಡ್ ಕರ್ವ್ ಹಾಕ್ಕೊಳ್ರಿ, ನೆಕ್ಸ್ಟ್ ಸಪ್ಲೈ ಕರ್ವ್ ಹಾಕೋತೀರಿ. ಎಲ್ಲಿ ಇಂಟರ್ಸೆಕ್ಟ್ ಆಗುತ್ತೆ ಅಲ್ಲ ಅದಕ್ಕೆ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ. ಎಲ್ಲಿ ಅದಕ್ಕೆ ಫಸ್ಟ್ ಬಂದಿರ್ತದೆ ಅದು ಪಿ ಸ್ಟಾರ್. ನೆಕ್ಸ್ಟ್ ಅದ್ರ ಕೆಳಗಡೆ ಯಾವುದದ ನೋಡ್ರಿ, ಅಲ್ಲಿ ಕ್ಯೂ ಸ್ಟಾರ್. ನೆನ್ಪಿಟ್ಕೊಳ್ಳಿ, ಹೀಗೆ ಹೇಳ್ತಾನೆ ನಿಮ್ಗೊಂದು ಐಡಿಯಾ ಬರುತ್ತೆ. ಇದು ಕ್ಯೂ ಸ್ಟಾರ್ ಇದೆ, ನೆಕ್ಸ್ಟ್ ಇದು ಪಿ ಸ್ಟಾರ್ ಇದೆ. ಹಾಂ, ಇಲ್ಲಿ ಮಾರ್ಕೆಟ್ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಇಲ್ಲಿದೆ. ಎಸ್, ಇದು ಓದ ಬಿಗಿನಿಂಗ್ ಓದ, ಹೌದಾ? ಇಷ್ಟು. ಸೊ ಇದಾದ ನಂತರ ನೆಕ್ಸ್ಟ್ ಏನು ಬರುತ್ತೆ, ಅದ್ರ ಕೆಳಗಡೆ ಬಂದಿರುವಂಥದ್ದೇ ಯಾವುದು ಅಂದರೆ, ಸೊ ಅದನ್ನೇ ನಿಮಗೆ price floor ಅಂತ, ಹೌದಾ? ಅದನ್ನೇ ಇವತ್ತು ಇದನ್ನೇ ನಾವು ಏನು ಕರಿತಾ ಇದ್ದೀವಿ, Price Ceiling ಅಂತ. ಸಾರಿ, price floor ಅಲ್ಲ, ಸಾರಿ, ಯಾಕಂದರೆ ಅದು ಗೊತ್ತಾಗ್ಲಾರ್ದೆ price floor ಅಂತ ಒಂದು ಫ್ಲೋರ್ನಲ್ಲಿ ಹೇಳಿದ್ದೀನಿ. price floor ಆಗಲ್ಲ, Price Ceiling ಸ್ನೇಹಿತರೆ, ಹೌದಾ? ಪಿ ಪಿ ಸಿ ಅಂತ ಇದೆ ನೋಡಿ, ಪಿ ಸಿ ಅಂತ. ಅದು ನಿಮ್ಗೆ ಬ್ಲರ್ಗಾಗಿದೆ, ದೊಡ್ಡದು ಮಾಡಿದ್ದೀನಲ್ಲ, ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ನಿಮ್ಗೆ ನೆನಪಿರಲಿ ಅಂತ. ನೆಕ್ಸ್ಟ್ ಇಲ್ಲಿ ಏನಿದೆ ನೋಡ್ರಿ ಸ್ನೇಹಿತರೆ, ಇದು ಇಲ್ಲಿಂದ ಇಲ್ಲಿ ತನ ಇದು ಕ್ಯೂ ಸಿ ಡ್ಯಾಶ್ ಅಂತ ಇದೆ. ಏನದ ರೀ? ಕ್ಯೂ ಸಿ ಡ್ಯಾಶ್ ಅಂತಿದೆ, ಹಾಗಾಗಿ ಹೇಳಾಕತ್ತೀನಿ. ಸೊ ನೆಕ್ಸ್ಟ್ ನೋಡಿ, ಇದೇ ಥರ ನೆಕ್ಸ್ಟ್ ನೋಡ್ಕೊಳ್ಳೋಣ. ಇಲ್ಲ ಆದ ನಂತರ ಇಲ್ಲೊಂದಿದೆ ನೋಡ್ರಿ, ಇದು ಕ್ಯೂ ಡ್ಯಾಶ್ ಸಿ ಇದ್ದಿದ್ದು ಇಲ್ಲಿ ಬರೀ ಕ್ಯೂ ಸಿ ಅಂತಿದೆ, ಹೌದಾ? ಎಲ್ಲನೂ ಕೂಡ ಒಂದೊಂದಾಗಿ ನೀವು ಅರ್ಥ ಮಾಡ್ಕೊಂಡು ಬರಬೇಕು. ಇದರಿಂದ ನಿಮಗೆ ಏನಾಗ್ಲತ್ತದಂದರೆ, ಸೊ ಇದನ್ನೇ ಎಕ್ಸೆಸ್ ಡಿಮಾಂಡು ಎಕ್ಸೆಸ್ ಸಪ್ಲೈ ಅನ್ನುವಂಥದ್ದು. ಅದಕ್ಕೆ ನಿಮ್ಗೆ ಈ ಏರಿಯಾನು ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ಈ ಏರಿಯಾ, ಹೌದಾ? ಇದನ್ನೇ ನಾವು ಎಕ್ಸೆಸ್ಸು ಡಿಮ್ಯಾಂಡ್ ಅಂತ ಕರಿತೀವಿ. ಎಸ್, ಹ್ಞೂ ನೋಡಿ ಸ್ನೇಹಿತರೆ, ಇವಾಗ ಕಂಟೆಂಟು. ಈ ರೇಖಾಚಿತ್ರದಲ್ಲಿ ಗೋಧಿಯ ಮಾರುಕಟ್ಟೆ ಪೂರೈಕೆ ರೇಖೆ ಎಸ್ ಎಸ್, ಪೂರೈಕೆ ರೇಖೆ ಅಂದರೆ ಎಡದಿಂದ ಮೇಲ್ಗಡೆ ಹೋಗಿದೆ, ಮತ್ತು ಸೊ ಬೇಡಿಕೆ ರೇಖೆ ಡಿ ಡಿ ಅನ್ನು ತೋರಿಸಲಾಗಿದೆ, ಹೌದಾ? ಸೊ ಗೋಧಿ ಮಾರುಕಟ್ಟೆಯಲ್ಲಿ ಬೆಲೆ ಮಿತಿಯನ್ನು ಪರಿಣಾಮವಾಗಿ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣಗಳು, ಹೌದಾ, ಅನುಕ್ರಮವಾಗಿ ಅನುಕ್ರಮವಾಗಿ ನೋಡಿ ಸ್ನೇಹಿತರೆ, ಆ ಅನುಕ್ರಮ ಅಂದರೆ ಪಿ ಸ್ಟಾರ್ ಮತ್ತು ಕ್ಯೂ ಸ್ಟಾರ್. ಪಿ ಸ್ಟಾರ್ ಅಂದ್ರೇನು? ಬೆಲೆ. ಕ್ಯೂ ಸ್ಟಾರ್ ಅಂದ್ರೆ ಏನು? ಪ್ರಮಾಣ ಅಂತ ನೆನಪಿರಲಿ ವಿದ್ಯಾರ್ಥಿಗಳೇ, ಆಗಿವೆ. ಸೊ ಪಿ ಸಿ ಅಂದರೆ, ಹೌದಾ, ಸೊ ಕೆಲವು ಪಿ ಹಿಂಗೆ ಬರಿಬೋದು ನೀವು, ಪಿ ಸಿ ಅಂತಂದ್ರೆ ಮತ್ತೆ ಬೇರೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಪಿ ಮೇಲ್ಗಡೆ ಬರೆದು ಬೇಕಾದರೆ ಸಿ ಕೆಳಗಡೆ ಬರ್ಕೊಳ್ಳಿ, ಹೌದಾ? ಅದ್ರ ಪೌಂಡ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ನಡೀತೆ, ಹೌದಾ? ಪಿ ಸಿ ದರದ ಬೆಲೆ ಮಿತಿಯನ್ನು ವಿಧಿಸುವುದರಿಂದ ಗೋಧಿ ಮಾರುಕಟ್ಟೆಯಲ್ಲಿ ಅಧಿಕ ಬೇಡಿಕೆಗೆ ಸಂಭವಿಸುತ್ತದೆ. ಯಾಕೆ ಹಂಗಾಗತ್ತೆ ಅಂದರೆ, ಸೊ ಬೆಲೆ ಆಲ್ರೆಡಿ ಆಟೋಮೆಟಿಕ್ ಪಿ ಸ್ಟಾರಿಂದ ಕೆಳಗಡೆ ಬಂದಿದೆ, Price Ceiling ಆಗಿದೆ. ಸೊ ಬೆಲೆಯನ್ನು ಕೆಳಗೆ ಇಳಿಸಿದ್ರಿಂದಾಗಿ ಬೇಡಿಕೆ ಹೆಚ್ಚಿಗಾಗಿದೆ ಅಂತ ಅರ್ಥ. ಹೀಗಾಗಿ ಅನುಭೋಗಿಗಳಿಗೆ ಸಹಾಯ ಮಾಡುವುದು ಕೇಂದ್ರ ಸರ್ಕಾರ, ಸರ್ಕಾರ ಅಂದರೆ ಇಲ್ಲಿ ಕೇಂದ್ರ ಸರ್ಕಾರ, ಹೌದಾ? ಸರ್ಕಾರದ ಉದ್ದೇಶವಾಗಿದ್ದರೂ ಅದು ಅಂತಿಮ ಗೋಧಿಯ ಕೊರತೆ ಸೃಷ್ಟಿಸುತ್ತದೆ. ಯಾಕಂದರೆ ಅದೇನಾಗ್ತದ ಮುಂದೆ ಹೀಗೆ ಸರ್ಕಾರ ಬೇರೆ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೆ, ಬಟ್ ಅಂತಿಮವಾಗಿ ಅದು ಏನಾಗ್ತದ, ಗೋಧಿ ಉದ್ದೇಶ ಏನಾಗ ಗೋಧಿ ಏನಾಗುತ್ತದ, ಸ್ಕೇರ್ಸಿಟಿ ಉಂಟಾಗುತ್ತೆ. ಯಾಕಂದರೆ ಸೊ ಲಾರ್ಜ್ ನಂಬರ್ ಆಫ್ನಲ್ಲಿ ಕೊಳ್ಳುವವರು ಜಾಸ್ತಿ ಬಂದುಬಿಡ್ತಾರೆ, ಸಡನ್ನಾಗಿ ಏನಾಗ್ತಾ ಇದೆ ಅಲ್ಲಿಗೆ ಸ್ಕೇರ್ಸಿಟಿ ಆಗುತ್ತೆ, ಹೌದಾ? ಸಪ್ಲೈ ಕಡಿಮೆ ಆಗಿಬಿಡುತ್ತೆ ಮುಂದಿನ ದಿನದಲ್ಲಿ, ಅದು ಕೊರತೆ ಉಂಟಾಗುತ್ತೆ, ಹೌದಾ? ಹಾಗಾಗಿ ಆದ್ದರಿಂದ ಎಲ್ಲರಿಗೂ ಗೋಧಿಯ ಲಭ್ಯತೆಯು ಖಚಿತ ಖಚಿತಪಡಿಸಿಕೊಳ್ಳಲು ಅನುಭೋಗಿಗಳಿಗೆ ಪಡಿತರ ಚೀಟಿಗಳನ್ನು ನೀಡಲಾಗುತ್ತದೆ. ನೋಡಿರಿ, ಇದನ್ನು ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇದರ ಬಗ್ಗೆ ಹಿಸ್ಟ್ರಿ ನಾನು ಹೇಳಲ್ಲ. ಆಲ್ರೆಡಿ ಫಸ್ಟ್ ಪ್ರಥಮ ಬಾರಿಗೆ ರಷ್ಯಾ ನೈನ್ಟೀನ್ ಟ್ವೆಂಟಿ ಟೈಮಿಗೆ ಅದು ಇಂಪ್ಲಿಮೆಂಟ್ ಮಾಡುತ್ತೆ. ಆನಂತರ ನಾವು ನೈನ್ಟೀನ್ ಫಿಫ್ಟಿ ಟೈಮಿಗೆ ಅದನ್ನೇ ಪಿ ಡಿ ಎಸ್ ಅನ್ನುವಂಥದ್ದು, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್, ಕನ್ನಡ ಒಳಗೆ ಸಾರ್ವಜನಿಕ ವಿತರಣೆ ವ್ಯವಸ್ಥೆ ಅನ್ನುವಂಥದ್ದು, ಅದನ್ನು ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದು. ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಜಂಟಿಯಾಗಿ ಏನು ಮಾಡ್ತಾ ಇದ್ದಾವ, ಬಡ ಜನರಿಗೆ ಫ್ರೀ ಆಫ್ ಕಾಸ್ಟ್ನಲ್ಲಿ ಅಕ್ಕಿ, ಗೋಧಿ ಈ ಥರ ಎಲ್ಲನೂ ಕೂಡ ಕೊಡುತ್ತೆ. ಸೊ ಮೊದಲೆಲ್ಲನೂ ಕೂಡ ಕೆಲವು ಕಡೆ ರಾಗಿ ಎಲ್ಲ ಕೊಡ್ತಾಯಿದ್ರು, ಮಂಡ್ಯ, ಮೈಸೂರು ಆ ಸೈಡ್. ನಮ್ಮಲ್ಲಿ ಇಲ್ಲೆಲ್ಲ ಜೋಳ ಎಲ್ಲ ಕೊಡ್ತಿದ್ರು, ಹೌದಾ? ಸೊ ತೊಗರಿ ಬೇಳೆಯನ್ನು ಕೊಡ್ತಿದ್ರು. ಸೊ ಇವೆಲ್ಲನೂ ಕೂಡ ಜನರಿಗೆ ಆಹಾರ ಏನಾಗುತ್ತೆ ಅಂದರೆ ಭದ್ರಪಡಿಸೋಕ್ಕೋಸ್ಕರ ಕೊಟ್ಟಿರುವಂಥದ್ದು.
ಓಕೆ, ಎಸ್. ಸೊ ನೆಕ್ಸ್ಟ್ ನೋಡಿ, ಹೀಗಾದಾಗ ಓಕೆ ಈಗ ಹೀಗಾದಾಗ ಯಾವೊಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಪ್ರಮಾಣದ ಗೋಧಿಗಿಂತ ಹೆಚ್ಚು ಖರೀದಿಸಲಾರ. ಯಾಕಂದರೆ ಅವನಿಗೆ ಲಿಮಿಟ್ ಇರ್ತದೆ, ಇಷ್ಟೇ ತೊಗೋಬೇಕಂತೇಳಿ. ಒಂದು ಫ್ಯಾಮ್ಲಿಗೆ ನಾಲ್ಕು ಕೆ ಜಿ ಅಂತ ಸರ್ಕಾರ ಅನೌನ್ಸ್ ಮಾಡುತ್ತೆ ಅಂತ ಇಟ್ಕೊಳ್ಳಿ. ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಸೊ ಒಂದು ಕುಟುಂಬಕ್ಕೆ ಮೇ ಬಿ ಐದು ಕೆ ಜಿ ಇರ್ಬೋದು, ಹತ್ತು ಕೆ ಹತ್ತು ಕೆ ಜಿ ಅಂತೂ ಕೊಡೋಕ್ಕಾಗಲ್ಲ, ಸಾರಿ, ಐದು ಕೆ ಜಿ ಕೊಡ್ಬೋದು, ಹೌದಾ? ಈಗ ಒಂದು ಫ್ಯಾಮ್ಲಿ ಒಳಗೆ ಎಷ್ಟು ಜನ ಇರ್ತೀವಿ? ಫೋರ್ ಮೆಂಬರ್ಸ್ ಇರ್ತೀವಿ, ಇಬ್ಬರು ಗಂಡ ಹೆಂಡತಿ, ಎರಡು ಮಕ್ಕಳು ಅಂತ ತಿಳ್ಕೊಳ್ಳೋಣ, ಹೌದಾ? ಸೊ ಬೇಕಾದರೆ ಒನ್ ಪ್ಲಸ್ ಮಾಡ್ಕೊಳ್ಳಿ, ಹೌದಾ? ಸೊ ಯಾರಾದ್ರೂ ಈ ಸೀನಿಯರ್ಸ್ ಇರ್ತಾರಲ್ಲ, ಸೀನಿಯರ್ ಸಿಟಿಜನ್, ಹಾಗಾಗಿ ಐದು ಜನ ಇರ್ತಾರಂತ ಅನ್ಕೊಳ್ಳೋಣ. ಈ ಐದು ಜನರಲ್ಲಿ ಸೊ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಸೊ ಒಂದು ಫ್ಯಾಮ್ಲಿ ಒಳಗೆ ಒಂದು ಮೆಂಬರಿಗೆ ಸೊ ಐದು ಕೆ ಜಿ ಅಕ್ಕಿ ಕೊಡಬೇಕಂತ ಡಿಸೈಡ್ ಮಾಡುತ್ತೆ. ಹಾಗಾದರೆ ಅವ್ರಿಗೆ ಟೋಟಲ್ ಎಷ್ಟು ಬರುತ್ತೆ? ಹೌದಾ? ಐದೈದಲೇ ಇಪ್ಪತ್ತೈದು. ಒಂದೊಂದು ಸಲ ಹತ್ತು ಅಂತಂದರೆ ಐವತ್ತು ಕೆ ಜಿ ಬರ್ತಿತ್ತು ನೋಡಿ, ನೆನ್ಪಿಟ್ಕೊಳ್ಳಿ, ಹೌದಾ? ಸರ್ಕಾರ ಮಿನಿಮಮ್ ಇಷ್ಟು ಕೊಡಬೇಕಂತ ಇರುತ್ತೆ. ಒಂದು ವೇಳೆ ನಾಲ್ಕು ಕೆ ಜಿ ಅಂದರೆ ಇಪ್ಪತ್ತು ಕೆ ಜಿ ಆಗುತ್ತೆ, ಹೌದಾ? ಆ ಇಪ್ಪತ್ತು ಕೆ ಜಿ ಆ ಒಂದು ಫ್ಯಾಮ್ಲಿಯ ಒಂದು ಏನಾಗುತ್ತೆ, ಆ ತಿಂಗಳ ಒಂದು ರೇಷನ್ ಈ ಥರ ಸ್ನೇಹಿತರೆ. ಅದಕ್ಕೆ ಅದು ಒಂದೇ ಲಿಮಿಟ್ ಇರುತ್ತೆ, ಅದಕ್ಕಿಂತ ಜಾಸ್ತಿ ಅವ್ರು ತೊಗೊಳಕ್ಕಾಗೋದಿಲ್ಲ ಅಂತ ಅರ್ಥ, ಹೌದಾ? ಸೊ ಹೆಚ್ಚು ಖರೀದಿಸಲಾರ ಮತ್ತು ಈ ನಿರ್ದಿಷ್ಟ ಪ್ರಮಾಣದ ಗೋಧಿಯನ್ನು ನ್ಯಾಯಬೆಲೆ ಅಂಗಡಿಗಳು ಎಂದು ಕರೆಯಲಾಗುವ ಪಡಿತರ ಅಂಗಡಿ ಅಂಗಡಿಗಳ ಮೂಲಕ ಮಾರಾಟ ಮಾಡಲಾಗುತ್ತೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಇವೆಲ್ಲನೂ ಕೂಡ ಏನಂದರೆ ಪಡಿತರ ಚೀಟಿ ಮುಖಾಂತರ ನಾವು ಇವುಗಳನ್ನು ಎಲ್ಲರಿಗೂ ಒಪ್ಪಿಸ್ತೀವಿ. ಓಕೆ, ಸೊ ಇದನ್ನೇ ನಾನು ನಂದು ಒಂದು ಕಂಟೆಂಟನ್ನು ಸೇಮ್ ತೊಗೊಂಡಿದ್ದೀನಿ. ಇಲ್ಲೆಲ್ಲನೂ ಕೂಡ ಯಾವುದಾದ್ರೂ ಒಂದು ಮಾಡ್ಕೋಬೋದು ಸ್ನೇಹಿತರೆ, ಅದಾದರೂ ಇರಲಿ ಇದಾದರೂ ಇರಲಿ, ಹೌದಾ? ಸೇಮ್ ಇದೆ, ಏನು ತೊಂದರೆ ಇಲ್ಲ, ಹೌದಾ? ಸೇಮ್ ಕಂಟೆಂಟ್ ಇದೆ. ಓಕೆ, ಸೊ ನೋಡಿ ಒಂದ್ಸಲ ಬೇಕಾದರೆ ನೀವು ಯಾರಾದರೂ ಸ್ಕ್ರೀನ್ಶಾಟ್ ಬೇಕಾಯ್ತಂದರೆ ದಯವಿಟ್ಟು ತೊಗೊಳ್ಳಿ ಸ್ನೇಹಿತರೆ. ಓಕೆ, ಬೆಲೆ ಮಿತಿ ಅಂಥೇಳಿ. ಸೊ ಇಲ್ಲಿಂದ ಪೂರ್ತಿ ಇದೆ ನೋಡಿ. ಓಕೆ, ಎಸ್. ಸೊ ನನ್ನ YouTube channel economics Ravi seventeen seventy six ಅಂತ. ಸೊ ನಾನು ನಿಮಗೆ ದಯವಿಟ್ಟು ಮನವಿ ಮಾಡ್ಕೊಳ್ಳೋದು ಏನಂದರೆ, ಸೊ ಪೂರ್ಣವಾಗಿ ವಿಡಿಯೋವನ್ನು ತಪ್ಪದೆ ಆಲಿಸಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಯಾರೆಲ್ಲ ಫಸ್ಟಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು.